ಹೊಸ ಪುಸ್ತಕ. ಈ ಕಾರ್ಯಕ್ರಮದ ಪ್ರಾಯೋಜಕರು sawanna books. ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಹೊಸ ಪುಸ್ತಕ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಹೊಸ ಪುಸ್ತಕ ಈ ಕಾರ್ಯಕ್ರಮದಲ್ಲಿ ಇವತ್ತು ನಾನು ಚರ್ಚಿಸ್ತಿರುವಂಥ ಪುಸ್ತಕ ಯಾವುದು ಅಂದರೆ ಅದು ಸ್ಫೂರ್ತಿ ರಾಮಾಯಣ, ಈ ಒಂದು ಸರಣಿಯ ayodhya kaanda. ಸೊ ಇದನ್ನು ಬರೆದಂಥವರು ನಮ್ಮ ಪ್ರೀತಿಯ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ಸರ್, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
ಸರ್ ನಮಸ್ತೆ.
ಮತ್ತು ಇದನ್ನು ಪಬ್ಲಿಷ್ ಮಾಡಿದವರು ಸಾವಣ್ಣ ಪಬ್ಲಿಕೇಶನ್, ನಮ್ಮ jameel sawanna ಅವರ ಪಬ್ಲಿಕೇಶನ್ ಅಂತ ಬಂದಿರುವಂಥದ್ದು. ಇದರ ಮುಂಚಿನ ಒಂದು ಸ್ಫೂರ್ತಿ ರಾಮಾಯಣದ ಮೊದಲ ಕಂತು ಬಾಲಕಾಂಡ, ಅದನ್ನು ಆಲ್ರೆಡಿ ಮಾತಾಡಿದ್ದೀವಿ.
ಹೌದು.
ಸೊ ayodhya kaanda ಇದು ಮಕ್ಕಳಿಗೋಸ್ಕರ ಬರೀತಿರುವಂಥ ಪುಸ್ತಕ ಅಲ್ವಾ ಸರ್?
ಇಲ್ಲ ಇಲ್ಲ, ದೊಡ್ಡವರಿಗೆ, ಮಕ್ಕಳ ಪುಸ್ತಕ ಅಲ್ಲ.
ಹಾಂ, ಹಾಗೇನಿಲ್ಲ, ದೊಡ್ಡವರಿಗೂ ಕೂಡ. ಹೌದಾ? ಓಕೆ. ಹ್ಞೂ ಹ್ಞೂ ಹ್ಞೂ
ದೊಡ್ಡವ್ರನ್ನ ಮನಸ್ಸಲ್ಲಿ ಇಟ್ಕೊಂಡೇ ಬರೀತಾ ಇರೋದು.
ಹ್ಞೂ ಹ್ಞೂ
ಮಕ್ಕಳು ಓದ್ಬೋದು, ಓದಬಾರ್ದು ಅನ್ನೋ ಥರದ ಇದೇನಿಲ್ಲ. ಆದರೆ ಮಕ್ಕಳ ಪುಸ್ತಕ ಅಲ್ಲ. ಸಾಧಾರಣ ಸ್ಫೂರ್ತಿ ಅಂತ ಅಂದ್ಕೂಡಲೇ ಮಕ್ಕಳಿಗೆ ಅಂತ ಬರುತ್ತೆ.
ಹಾಂ, ನನಗೆ ಯಾಕೆ ಹಂಗೆ ಅನ್ನಿಸ್ತು, ಅದೇ ಬಹುಶಃ ಅದೇ ಕಾರಣ.
ಇಲ್ಲ, ದೊಡ್ಡವರ ಇವ್ರನ್ನೇ ಮನಸ್ಸಲ್ಲಿ ಇಟ್ಕೊಂಡಿರೋದು.
ಹ್ಞೂ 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 ಸೊ ಅಯೋಧ್ಯ ಕಾಂಡದಲ್ಲಿ ಏನಿದೆ ಸರ್? ನಾನು ಸುಮ್ಮನೆ ನಿಮ್ಮ ಪುಸ್ತಕನ ಗಮನಿಸ್ತಾ ಇದ್ದೆ. ಅದರಲ್ಲಿ ಅಂದರೆ ರಾಮನ ಬಗ್ಗೆ ಬಹುಶಃ ನೀವು ಬರೆದಿದ್ದೀರ ಅನಿಸುತ್ತೆ. ಅಂದರೆ ಒಂದಷ್ಟು ಕ್ವಾಲಿಟಿಗಳನ್ನ ನೀವು ಸೇರಿಸಿದಿರಾ ಬಹುಶಃ. ಸುಮ್ಮನೆ ನಾನು ಗಮನಿಸ್ತಾ ಇದ್ದೆ. ಮನಸ್ಸು, ಅವನು ಸದಾ ಶಾಂತನಾಗಿಯೇ ಇರುತ್ತಿದ್ದ, ಅವನಿಗೆ ಅಸೂಯೆಯೇ ಇರಲಿಲ್ಲ. ಯಾರೋ ಎಂದೋ ಮಾಡಿದ ಒಂದೇ ಒಂದು ಸಣ್ಣ ಉಪಕಾರವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುತ್ತಿದ್ದ. ಯಾರಾದರೂ ನೂರಾರು ಅಪಕಾರ ಮಾಡಿದ್ದರೂ ಅದನ್ನು ಮರೆಯುತ್ತಿದ್ದ. ತನ್ನ ಮೇಲೆ ಆತನಿಗೆ ನಿಯಂತ್ರಣ ಇತ್ತು. ದಯೆ ಅವನಲ್ಲಿ ಮನೆ ಮಾಡಿತ್ತು. ದೀನರನ್ನ ಕರುಣೆಯಿಂದ ಕಾಣುತ್ತಿದ್ದ. ಅವನಲ್ಲಿ ದರ್ಪ ಇರಲಿಲ್ಲ. ಅವನಲ್ಲಿ ಸಿಟ್ಟಿನ ಮೇಲೆ ಹತೋಟಿ ಸಾಧಿಸಿದ. ಮನಸ್ಸನ್ನು ಸ್ವಚ್ಛವಾಗಿರಿಸಿಕೊಂಡಿದ್ದ. ತನ್ನ ವಂಶದ ಸ್ವಭಾವವನ್ನು ಮೈಗೂಡಿಸಿಕೊಂಡಿದ್ದ. ಕೃತಜ್ಞತೆಯನ್ನು ದೊಡ್ಡ ಮೌಲ್ಯವೆಂದು ತಿಳಿದು ಅದನ್ನು ಅಳವಡಿಸಿಕೊಂಡಿದ್ದ. ನೋಡಿದೊಡನೆಯೇ ವ್ಯಕ್ತಿಯ ಗುಣ, ಸ್ವಭಾವ, ಸಾಮರ್ಥ್ಯ, ದೌರ್ಬಲ್ಯ, ದುಷ್ಟತನ ಎಲ್ಲವನ್ನೂ ಅರ್ಥ ಮಾಡಿಕೊಳ್ಳುತ್ತಿದ್ದ. ಜೊತೆಗೆ ವ್ಯಕ್ತಿಗಳ ಅಂತರಂಗವನ್ನೂ ಅರ್ಥ ಮಾಡಿಕೊಳ್ಳಬಲ್ಲವನಾಗಿದ್ದ. ಹೀಗೆ ನೀವು ಹೇಳ್ತಾ ಹೋಗ್ತೀರಾ ಬುದ್ಧಿಯ ಬಗ್ಗೆ, ದೇಹದ ಬಗ್ಗೆ, ನಡೆಯ ಬಗ್ಗೆ. ಸೊ ಎಸ್ ಸರ್, ಏನಿದೆ ಸರ್ ಇದರಲ್ಲಿ?
ayodhya kaanda ಈ ಸೀರೀಸ್ ಹೇಗೆ ಬರ್ತಾ ಇದೆ ಅಂತಂದರೆ, ರಾಮಾಯಣದಲ್ಲಿ 7 ಕಾಂಡಗಳಿವೆ. ಬಾಲಕಾಂಡ, ayodhya kaanda, ಅರಣ್ಯಕಾಂಡ, ಕಿಷ್ಕಿಂಧಕಾಂಡ, ಸುಂದರಕಾಂಡ, ಯುದ್ಧಕಾಂಡ ಮತ್ತು ಉತ್ತರಕಾಂಡ. ಈ ಕಾಂಡಗಳ ಕಥೆಯನ್ನು ಇಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಮೂಲ ರಾಮಾಯಣದಲ್ಲಿ ಹೇಗಿದೆಯೋ ಹಾಗೆ ಕಥೆಯನ್ನು ಬರಿತಾ ಹೋಗ್ತೀನಿ.
ಓಕೆ.
ಅಂದರೆ ಅವಾಗ ನಿಮಗೆ ರಾಮಾಯಣದ ಕಥೆಯ ಇದು ಸಿಗತ್ತೆ. ಮುಖ್ಯ ಕಥೆಯನ್ನು ಹೇಳ್ಕೊಂಡು ಹೋಗ್ತೀನಿ. ಹೇಳ್ತಾ ಆ ಸನ್ನಿವೇಶದಲ್ಲಿ ಒಂದು ಇನ್ನೇನೋ ಒಂದು ಮೌಲ್ಯ ಇದೆ, ಆ ಮೌಲ್ಯವನ್ನು ಹೇಳ್ತಾ ಹೋಗ್ತೀನಿ.
ಹ್ಞೂ ಹ್ಞೂ
ಒಂದು ಸ್ಫೂರ್ತಿ ಇದೆ. ಮೌಲ್ಯ ಅಂದರೆ ಒಂದು ಸ್ಫೂರ್ತಿ ಕೊಡುತ್ತೆ, ಒಂದು ಪ್ರೇರಣೆ ಕೊಡುತ್ತೆ. ಅದು ನಮಗೆ ನಮ್ಮ ಬದುಕಿಗೆ ಪ್ರೇರಣೆ ಕೊಡುತ್ತೆ.
ಹ್ಞೂ
ಅದೊಂದು ಕಥೆಯಾಗಿ ಮಾತ್ರ ಉಳ್ಕೊಳ್ಳಲ್ಲ. ಅದೇನು ಅನ್ನೋದನ್ನು ಆ ಕಥೆಯ ಕೊನೆಯಲ್ಲಿ ಒಂದು ಪ್ರತ್ಯೇಕ ಅಧ್ಯಾಯ ಮಾಡಿ ಹೇಳಿರ್ತೀನಿ. ಹಾಗೆ ಅಯೋಧ್ಯಾಕಾಂಡದ ಸಂಪೂರ್ಣ ಕಥೆ ಏನು ಅನ್ನೋದು ಗೊತ್ತಾಗತ್ತೆ. ಅಯೋಧ್ಯಾಕಾಂಡದಲ್ಲಿ ನಾನು ಕಂಡುಕೊಂಡ ಒಂದಿಷ್ಟು ಸ್ಫೂರ್ತಿಗಳೇನು, ಪ್ರೇರಣೆಗಳೇನು ಅನ್ನೋದು ಸಿಗತ್ತೆ. ರಾಮಾಯಣದಲ್ಲಿ ayodhya kaanda ಆರಂಭ ಆಗೋದು ರಾಮನನ್ನು ಯುವರಾಜನನ್ನಾಗಿಸಬೇಕು ಅಂತ ದಶರಥನಿಗೆ ಒಂದು ಆಲೋಚನೆ ಹುಟ್ಟುತ್ತೆ. ಅಲ್ಲಿಂದ ಆರಂಭ ಆಗುತ್ತೆ ayodhya kaanda. ಅದಾಗೋದಿಲ್ಲ, ಅಲ್ಲಿಗೆ ನಿಲ್ಲತ್ತದು.
ಹ್ಞೂ ಹ್ಞೂ ಹ್ಞೂ
ರಾಮ ಕಾಡಿಗೆ ಹೋಗ್ಬೇಕಾಗತ್ತೆ. ವಾಪಸ್ಸು ಭರತ ರಾಮನ ಪಾದುಕೆಗಳನ್ನು ತಂದು ಪ್ರತಿಷ್ಠೆ ಮಾಡಿ ರಾಜ್ಯ ಮುಂದುವರಿಸ್ತಾನೆ ಅನ್ನೋ ಘಟ್ಟಕ್ಕೆ ಹೋಗಿ ಮುಗಿಯುತ್ತೆ ಅದು.
ಹ್ಞೂ ಹ್ಞೂ
ಅಷ್ಟು ನಡುವೆ ಸಾಕಷ್ಟು ಘಟನೆಗಳು ನಡೀತಾ ಹೋಗ್ತವೆ. ಅಲ್ಲಿ ಮಂಥರೆ ಬರ್ತಾಳೆ, ಕೈಕೇಯಿ ಬರ್ತಾಳೆ.
ಹ್ಞೂ ಹ್ಞೂ
ನಾವು ಪ್ರಸಿದ್ಧವಾಗಿ ಕೇಳಿರದ ಹಲವು ಘಟನೆಗಳಿವೆ ಇಲ್ಲಿ, ಅವುಗಳೆಲ್ಲ ಬರುತ್ತೆ.
ಓಕೆ.
ಅವು ಭಾಳ ಚೆನ್ನಾಗಿವೆ ಅವು. ಒಂದು ತರಹದಲ್ಲಿ ಮನುಷ್ಯನ ಮನಸ್ಸಿನ ಆಮೇಲೆ ಸಂಬಂಧಗಳ ನಡುವಿನ ಅಂಶಗಳನ್ನು ayodhya kaanda ಭಾಳ ಡೀಪಾಗಿ ಮುಟ್ಟತ್ತೆ. ಆ ಹಿನ್ನೆಲೆಯಲ್ಲಿ ಆ ಕಥೆಗಳು ಇಲ್ಲಿ ಬಂದಿವೆ, ಪ್ರೇರಣೆಗಳು ಬಂದಿವೆ.
ನಾವು ಕೇಳಿದಿರುವಂಥ ಕಥೆಗಳು ಅಂತ ಘಟನೆಗಳು ಅಂತ ಹೇಳಿದ್ರಿ ಸರ್, ಒಂದು ಎಕ್ಸಾಂಪಲ್ ಕೊಡ್ಬೋದಾ?
ಈಗ ರಾಮ ಕೈಕೇಯಿ ವರ ಕೇಳಿದ್ಲು, ರಾಮ ಕಾಡಿಗೆ ಹೊರಟ ಅಂತ ಈ ಕತೆ ಗೊತ್ತಿದೆ ನಮಗೆ. ಆದರೆ ಅದು ಹೇಗೆ ನಡೀತು ಪ್ರಕ್ರಿಯೆ ಅನ್ನೋದು ಗೊತ್ತಿಲ್ಲ. ಆ ಪ್ರಕ್ರಿಯೆ ಹೇಗೆ ನಡೀತು ಅನ್ನೋದು ಬಹಳ ಮುಖ್ಯ ಆಗತ್ತೆ. ದಶರಥನಿಗೆ ಹೇಳೋದಕ್ಕೆ ಆಗಲಿಲ್ಲ ರಾಮನಿಗೆ. ದಶರಥ ರಾಮನಿಗೆ ಕೊನೆಗೂ ಹೇಳಲಿಲ್ಲ ಕಾಡಿಗೆ ಹೋಗು ಅಂತ. ಕೈಕೇಯಿ ಹೇಳಿದಳು. ಕೈಕೇಯಿ ಹೇಳಿದಾಗ ರಾಮನ ವರ್ತನೆಗಳು ಹೇಗಿತ್ತು ಅಂತ ರಾಮ ಕೇಳ್ತಾನೆ. ನಾನು ಕಾಡಿಗೆ ಹೋಗಬೇಕು, ಕಾಡಲ್ಲಿರಬೇಕು, ಭರತ ರಾಜನಾಗಬೇಕು ಅಂತ ಅಷ್ಟೇ ಅಲ್ವಾ, ಇದಕ್ಕೆ ಯಾಕೆ ಇಷ್ಟೆಲ್ಲ ಸಾಹಸ? ಇದಕ್ಕೆ ನೀನು ಅವತ್ತಾವತ್ತೋ ಕೇಳಿದ ವರ ಅದನ್ನು ಈಗ ಈಡೇರಿಸು ಅಂತ ಹೇಳೋ ಅವಶ್ಯಕತೆ ಏನಿದೆ? ಇದನ್ನು ತಂದೆಗೆ ಹೇಳೋ ಅವಶ್ಯಕತೆ ಏನಿದೆ? ಇಷ್ಟು ದಿವಸ ನನ್ನನ್ನು ನೋಡಿಲ್ವಾ ನೀನು?
ಹ್ಞೂ
ನನಗೆ ಒಂದು ಮಾತು ಹೇಳಿದರೆ ಮುಗ್ದೋಗಿತ್ತಲ್ವ ಇದು, ನಾನು ಕಾಡಿಗೆ ಹೋಗ್ತಿದ್ದೆ, ಭರತ ರಾಜ ಆದ್ರಾಯ್ತು, ನಾನು ರಾಜ ಆದ್ರೇನು ಭರತ ರಾಜ ಆದ್ರೇನು ಅಂತ ರಾಮ ಕೇಳ್ತಾನೆ.
ಹ್ಞೂ ಕರೆಕ್ಟ್.
ನಮಗೆ ಈ ರಾಮ ಗೊತ್ತಿಲ್ಲ. ಆಮೇಲೆ ಅವಳು ಹೇಳಿ ಆದ ಮೇಲೆ ಅದಷ್ಟು ಸುಲಭ ಆಗಿರೋಲ್ಲ ಅಲ್ಲಿಂದ ಹೊರಡೋದು. ಯಾಕೆಂದರೆ ಯಾರೊಬ್ಬರು ರಾಮನ್ನ ಕಳಿಸ್ಕೊಡೋದಕ್ಕೆ ಸಿದ್ಧರಿಲ್ಲ, ಇಡೀ ಪ್ರಜೆಗಳು ಸಿದ್ಧರಿಲ್ಲ, ಸೈನ್ಯ ಸಿದ್ಧರಿಲ್ಲ, ಅಧಿಕಾರಿಗಳು ಸಿದ್ಧರಿಲ್ಲ, ಅಷ್ಟು ಸುಲಭ ಇಲ್ಲ ಹೋಗೋದು. ಆದರೆ ಅದರ ಪರಿಸ್ಥಿತಿ ಹೇಗೆ ಅಂದರೆ ವಿಪ್ಲವ ಆಗ್ಬೋದು, ದಂಗೆ ಆಗ್ಬಿಡ್ಬೋದು.
ಹ್ಞೂ
ಯಾಕೆಂದರೆ ಲಕ್ಷ್ಮಣನಂತ ಲಕ್ಷ್ಮಣನೇ ದಶರಥನ ಕಾರಾಗೃಹಕ್ಕೆ ಹಾಕಿ ನಾನು ನಿನಗೆ ನಿನ್ನ ಸಿಂಹಾಸನದಲ್ಲಿ ಕೂರಿಸ್ತೀನಿ ಅಂತ ಲಕ್ಷ್ಮಣನೇ ಮಾತಾಡ್ತಾನೆ. ಆ ತರಹದ ಭಾವ ಉಳಿದವರಲ್ಲೂ ಇರಬಹುದು. ಅದೇನೂ ಆಗಬಾರ್ದು, ರಾಜ್ಯದಲ್ಲಿ ಸ್ವಲ್ಪವೂ ವ್ಯತ್ಯಾಸ ಆಗಬಾರ್ದು. ಆದರೆ ಕೈಕೇಯಿ ಆಸೆ ಈಡೇರಬೇಕು, ಅದಕ್ಕೇನು ಬೇಕು ಅಂತ ಪ್ಲ್ಯಾನ್ ಮಾಡಿ ರಾಮ ಮುಂದುವರಿತಾನೆ. ಅಂದರೆ ರಾಮ ಅಯೋಧ್ಯೆಗೆ ಹೋಗಬೇಕು ಅನ್ನೋ ಆಸೆ ಕೈಕೇಯಿದು, ರಾಮ ಕಾಡಿಗೆ ಹೋಗುವಂತೆ ಮಾಡುವ ಕ್ರಿಯೆ ರಾಮನದ್ದೇ ಅಂತ ಈ ಥರ ಒಬ್ಬ ರಾಮ ಕಾಣಿಸ್ಕೊಳ್ತಾನೆ.
ಓಕೆ. ಹ್ಞೂ ಹ್ಞೂ
ಇಂತಹ ಹಲವು ಸಣ್ಣ ಸಣ್ಣ ಅಂಶಗಳು ಅಯೋಧ್ಯೆ ಕಾಂಡದಲ್ಲಿ ಮುಖ್ಯವಾಗಿ ಕಾಣಿಸುತ್ತೆ.
ಭಾಳ ಬ್ಯೂಟಿಫುಲ್ ಆಗಿ ಹೇಳಿದ್ರಿ ಸರ್. ಸೊ ಇದರಲ್ಲಿ ಇದಕ್ಕೆ ಸ್ಫೂರ್ತಿ ರಾಮಾಯಣ ಸೀರೀಸ್ ಅಂತ ಬರೆದಿರೋದು ಒಂದು ಸ್ಫೂರ್ತಿಯ ಒಂದು ಸಲಹೆಗಳು ಕೂಡ ಈ ಇದರಲ್ಲಿದೆಯೇನೋ?
ಹೌದು, ರಾಮಾಯಣದಲ್ಲಿ ಬದುಕಿಗೆ ಬೇಕಾದ ಸ್ಫೂರ್ತಿಗಳೇ ಅಂತ ಕೊನೆಗೂ ಅಲ್ಲಿರೋದು. ಆ ಇತಿಹಾಸ ತಗೊಂಡು ಏನು ಮಾಡ್ತೀವಿ ಅಂತಂದರೆ ನಮಗೂ ಪ್ರೇರಣೆ ಕೊಡ್ತವೆ ಅಂತ, ನಮ್ಮ ಬದುಕಿಗೆ ಬೇಕಾದ ಹೊಳಹುಗಳನ್ನು ಅವು ದೊರಕಿಸಿ ಕೊಡ್ತವೆ ಅಂತ.
ಒಂದು ತರಹದಲ್ಲಿ ರಾಮಾಯಣ, ಮಹಾಭಾರತ ಇವೆಲ್ಲ ಏನಂದರೆ ಧರ್ಮ ಸಂಕಟಗಳನ್ನು ಹೇಗೆ ಎದುರಿಸಿದ್ವಿ ಅನ್ನೋದನ್ನು ಹೇಳ್ತಾ ಹೋಗುತ್ತೆ. ಅಂದರೆ ಇದನ್ನು ಮಾಡದ ಅದನ್ನು ಮಾಡದ ಅನ್ನೋ ತರಹಕ್ಕೆ ಬಂದು ನಿಂತ್ಕೊಂಡ್ಬಿಡ್ತೀವಿ. ಅವಾಗ ಯಾವ ನಿರ್ಣಯ ತೊಗೊಳ್ತೀವಿ ಅನ್ನೋದ್ರ ಮೇಲೆ ಬದುಕು ನಿರ್ಣಯ ಆಗುತ್ತೆ ನಮ್ಮದು. ಅಂತಹ ಸಂದರ್ಭಗಳಲ್ಲಿ ಇವರೆಲ್ಲ ಏನು ಮಾಡಿದ್ರು, ಯಾವುದನ್ನು ಮುಖ್ಯ ಅಂತ ಭಾವಿಸಿದ್ರು ಅನ್ನೋದನ್ನೆಲ್ಲ ಹೇಳ್ತಾ ಹೋಗುತ್ತಲ್ಲ, ಇದು ನಮ್ಮ ಬದುಕಿಗೆ, ನಿತ್ಯದ ಬದುಕಿಗೆ ಬೇಕಾಗಿರುವಂಥದ್ದು. ಅದೊಂದು ಭಾಳ ಪವಿತ್ರವಾದ ಗ್ರಂಥ, ಪುಣ್ಯಕರವಾದ ಗ್ರಂಥ, ನಮ್ಮ ದೇಶದ ದೊಡ್ಡ ದೊರೆಯ ಇತಿಹಾಸ ಅನ್ನೋ ಅಂಶಗಳೆಲ್ಲ ಇದೆ, ಅದೆಲ್ಲ ಬೇರೆ. ಆದರೆ ನನಗೇಕೆ ರಾಮಾಯಣ ಅಂತ ಅಂದಾಗ ಅದು ನನಗೆ ಸ್ಫೂರ್ತಿ ಕೊಡುತ್ತೆ, ಅದಕ್ಕಾಗಿಯೇ ರಾಮಾಯಣ ಅಂತ.
Beautiful sir. ಇದರಲ್ಲಿ ಪರಿಬಿಡಿನಲ್ಲಿ ನೋಡಿದರೆ ರಾಜನಂದರೆ ಅವನೇ, ರಾಜನಾಗಿಸಲೇ ಅವನನ್ನು, ಅವನೇ ನಮ್ಮ ರಾಜ, ಇವನು ರಾಜನಾಗಬೇಕು, ಅವನು ರಾಜನಾಗಬಾರದು. ಎಷ್ಟು ತುಂಬ ಸಿಂಪಲ್ಲಾಗಿ ಆದರೆ ತುಂಬ ಅರ್ಥಗರ್ಭಿತವಾಗಿ ನೀವು ಇದನ್ನು ಕೊಟ್ಟಿದ್ದೀರಿ ಅಂತ ಅನಿಸುತ್ತೆ. ಮತ್ತು ಪ್ರತಿ ಒಂದು ಅಧ್ಯಾಯ ಮುಗಿದ ತಕ್ಷಣ ಅದರಲ್ಲಿ ಏನು ಸ್ಫೂರ್ತಿ ಇದೆ ಅನ್ನೋದನ್ನು ಕೂಡ ಕೊಟ್ಟಿದ್ದೀರಾ. ಮತ್ತು ಅಷ್ಟೇ ಚೆನ್ನಾಗಿ ಪ್ರಿಂಟ್ ಮಾಡಿದ್ದಾರೆ ನಮ್ಮ ಜಮೀಲ್ ಅವರು. ಸೊ ನಿಮ್ಮ ಮತ್ತು ಜಮೀಲ್ ಅವರ ಸಂಬಂಧ ಹೀಗೆ ಮುಂದುವರಿಯಲಿ. ಬ್ಯೂಟಿಫುಲ್ ಆಗಿದೆ. ಸೊ ಸರ್, ಇದು ಎಲ್ಲಿ ತೊಗೋಬೋದು ನಾವು?
ಪುಸ್ತಕದ ಅಂಗಡಿಗಳಲ್ಲಿ ಸಿಗತ್ತೆ, ಸ್ವಪ್ನ, ಅಂಕಿತ ಇತ್ಯಾದಿಗಳಲ್ಲೆಲ್ಲ ಸಿಗತ್ತೆ, ಆನ್ಲೈನ್ಗಳಲ್ಲಿ ಸಿಗತ್ತೆ, Amazon, Flipkart, ಸ್ವಪ್ನ ಆನ್ಲೈನು ಇವುಗಳಲ್ಲೆಲ್ಲ ಸಿಗತ್ತೆ.
ಓಕೆ,
ಅಲ್ಲೆಲ್ಲಿ ಬೇಕಿದ್ದರೂ ತೊಗೋಬೋದು.
ಖಂಡಿತ. ಈ ಸರ್ ಹೇಳಿದ ಹಾಗೆ ಈ ಆನ್ಲೈನ್ ಲಿಂಕ್ಗಳನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಜೊತೆಗೆ ನಮ್ಮ ಕಮ್ಯುನಿಟಿ ಪೇಜಲ್ಲೂ ಕೂಡ ಹಾಕಿರ್ತೀನಿ. ದಯವಿಟ್ಟು ಅದನ್ನು ನೀವು ಕೊಂಡ್ಕೊಂಡು ಈ ಪುಸ್ತಕನ ತಗೊಂಡು ಓದಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಸಾವಣ್ಣ ಪಬ್ಲಿಕೇಶನ್ನ ಸ್ಫೂರ್ತಿ ರಾಮಾಯಣ ಸಿರೀಸ್ನ ಎರಡನೇ ಪುಸ್ತಕ ayodhya kaanda. ಸೊ ಇದು ಹೊಸ ಪುಸ್ತಕದಲ್ಲಿ ಈ ಒಂದು ಪುಸ್ತಕವನ್ನು ನಾವು ಪರಿಚಯಿಸಬೇಕಾಗಿತ್ತು, ಹೀಗಾಗಿ ಇದನ್ನು ಮಾಡಿದ್ವಿ. ಇದರ ಜೊತೆಗೆ ಇನ್ನೊಂದು ಸುದ್ದಿ ಇದೆ ಸರ್, ಈ ಒಂದು ಹೊಸ ಒಂದು ವೆಬ್ಸೈಟ್ ಕೂಡ ಮಾಡಿದ್ದಾರೆ, www.authorsampa.com, ಕರೆಕ್ಟಾ ಸರ್?
ಹೌದು.
ಅದರ ಒಂದು ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ದಯವಿಟ್ಟು ಆ ಒಂದು ಲಿಂಕಿಗೆ ಹೋದರೆ ಸರ್ ಬಗ್ಗೆ ಇರುವಂಥ ಎಲ್ಲ ಮಾಹಿತಿಗಳು, ಅಂದರೆ ಅವ್ರು ಬರೆದಿರುವಂಥ ಪುಸ್ತಕಗಳು ಮತ್ತು ಅವರು ಮಾಡಿರುವಂಥ ಸಂದರ್ಶನಗಳ ಸರಣಿ, ಎಲ್ಲದರ ಲಿಂಕು, ಎಲ್ಲವನ್ನೂ ನೀವು ಬೈ ಕೂಡ ಮಾಡಬಹುದು ಅಲ್ಲಿಂದನೇ. ಇದನ್ನು ಕೂಡ ಇನ್ಕ್ಲೂಡಿಂಗ್ ಇದನ್ನು ಕೂಡ ನೀವು ಅಲ್ಲಿಂದನೇ ಬೈ ಮಾಡಬಹುದು. ಸೊ ಹೀಗಾಗಿ ನೀವು ಡೈರೆಕ್ಟಾಗಿ authorsampa.com ಹೋದರೆ ನಿಮಗೆ ಅದು ಸಿಗುತ್ತೆ. ನಮ್ಮ Gaurish Akki ಸ್ಟುಡಿಯೋದ ವಿಡಿಯೋಗಳ ಒಂದು ಲಿಂಕ್ಗಳು ಕೂಡ ಅಲ್ಲಿ ಸಿಗುತ್ತೆ ನಿಮಗೆ. ಸುಮ್ಮನೆ ನಿಮ್ಮ ಮಾಹಿತಿ ಹೇಳ್ತಾ ಇರೋದು. ಮತ್ತು ಸರ್ನ ಸಂಪರ್ಕಿಸಬೇಕು, ಯಾವುದೇ ಕಾರ್ಯಕ್ರಮಕ್ಕೆ ಕರಿಬೇಕು ಅಂತ ನಿಮ್ಮ ಮನಸ್ಸಲ್ಲಿರ್ಬೋದು ಅಥವಾ ಮಾತಾಡಬೇಕಂತ ಇದ್ದಾಗ ಅಲ್ಲಿ ನಿಮಗೆ ಕಾಂಟ್ಯಾಕ್ಟ್ ಅಂತ ಒಂದು ಇದೆ. ಅಲ್ಲಿ ನಿಮ್ಮ ಫೋನ್ ನಂಬರು, ಇಮೇಲ್ ID ಕೊಟ್ಟು ನೀವು ಮೆಸೇಜ್ ಟೈಪ್ ಮಾಡಿದರೆ ಅದು ಸರ್ಗೆ ತಲುಪುತ್ತೆ. ಅವ್ರು ನಿಮ್ಮನ್ನು ಸಂಪರ್ಕಿಸಬಹುದು ಅಥವಾ ನಿಮಗೆ ಫೋನ್ ನಂಬರ್ ಕೊಡಬಹುದು. ಆ ಮೂಲಕ ಸರ್ ಜೊತೆಗೆ ನೀವು ಸಂಪರ್ಕ ಸಾಧಿಸ್ಬೋದು ಅಂತ ಹೇಳ್ತೀನಿ. ಸರ್, ತುಂಬ ತುಂಬ ಧನ್ಯವಾದ ನಿಮಗೆ. ಏನಾದರೂ ಹೇಳೋದಿದೆಯಾ ಮತ್ತೆ?
ಇಲ್ಲ, ತುಂಬ ಚೆನ್ನಾಗಿ ಪುಸ್ತಕ ಪರಿಚಯಿಸಿದ್ರಿ. ನಿಮ್ಮ ಪರಿಚಯದ ಕ್ರಮನೂ ಸ್ಫೂರ್ತಿದಾಯಕವಾಗಿತ್ತು.
Thank you, thank you very much. So ನಿರಂತರವಾಗಿ ಈ ಬರವಣಿಗೆ, ಈ ಹರಹು ಹೀಗೆ ಮುಂದುವರಿಲಿ ಅಂತ ಹೇಳ್ತಾ, ಯಾಕೆಂದರೆ ನಮ್ಮ ಜನ್ರೇಷನ್ಗೆ, ನಮ್ಮ ನಂತರದ ಜನ್ರೇಷನ್ಗೆ ನಮಗೆ ಬೇಕು ಇಂಥವೆಲ್ಲವೂ ಕೂಡ. ಇವೆಲ್ಲವೂ ಮರೆಯಾಗಿ ಹೋಗಿದ್ದು, ಅಥವಾ ಎಲ್ಲೋ ಒಂದು ದೂರದರ್ಶನ ಧಾರಾವಾಹಿ ಸಿಕ್ಕರೆ ಅಥವಾ ಎಳೆಯರ ರಾಮಾಯಣ ಅಂತ ಒಂದು ಪುಸ್ತಕ ಸಿಕ್ಕರೆ ಅದೇ ನಮಗೆ ಪ್ರಪಂಚ ಅಂತಾಗಿತ್ತು. ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಬೇರೆ ಪುಸ್ತಕಗಳನ್ನ ಹುಡುಕೋಕ್ಕೆ ತುಂಬ ಕಷ್ಟ ಆಗಿರೋದು. ವರ್ಷಕ್ಕೆ ಒಂದು ಪುಸ್ತಕ ಕೂಡ ಸಿಗ್ತಿರ್ಲಿಲ್ಲ. ವಚನ ಭಾರತ ಸಿಕ್ಕಾಗ ನಂಗೆ ತುಂಬ ಖುಷಿಯಾಗಿತ್ತು. ಬಟ್ ಇವತ್ತು ಅದೃಷ್ಟವಶಾತ್ ಸಂಪಾ ಸರ್ ಥರ ಲೇಖಕರಿದ್ದಾರೆ, jameel sawanna ಥರ ಪಬ್ಲಿಷರ್ಸ್ ಇದ್ದಾರೆ, ಸಾಕಷ್ಟು ಈ ಥರ ಪುಸ್ತಕಗಳು ದೊರಕ್ತಾ ಇವೆ. ನಿಮ್ಮ ಪುಸ್ತಕ ಶೆಲ್ಫ್ನಲ್ಲಿ ಇರಲೇಬೇಕಾದ ಪುಸ್ತಕಗಳಲ್ಲಿ ಇದು ಕೂಡ ಒಂದು ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ಮುಗಿಸ್ತಾನೆ. ಸರ್, ತುಂಬ ತುಂಬ ಧನ್ಯವಾದ ನಿಮಗೆ. Thank you. So ಹೊಸ ಪುಸ್ತಕ ಈ ಒಂದು ಸರಣಿಯಲ್ಲಿ ayodhya kaanda, ಇದ್ರ ಬಗ್ಗೆ ನಾನು ಮಾತಾಡಿದೆ. ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕಮ್ಯುನಿಟಿ ಪೇಜಲ್ಲಿ ಹಾಕಿರ್ತೀನಿ, ದಯವಿಟ್ಟು ಕೊಂಡು ಓದಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಈ ಒಂದು ಸಂಚಿಕೆ ಮುಗಿಸ್ತಾ. ನೋಡ್ತಾರೆ Gaurish Akki Studio ಮತ್ತು ಓದ್ತಾರಿ ಹೊಸ ಪುಸ್ತಕಗಳನ್ನ. ನಮಸ್ಕಾರ. ಹೊಸ ಪುಸ್ತಕ ಈ ಕಾರ್ಯಕ್ರಮದ ಪ್ರಾಯೋಜಕರು sawanna books.